ಇದು ನೋಡಿ Sabbakki ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಉಬ್ಬಿಕೊಂಡು ಉದ್ದಿನಬೇಳೆ ಒಂಚೂರು ಹಾಕೋಷ್ಟಿಲ್ಲ. ದೋಸೆ ಅಕ್ಕಿ ಸುಮಾರು ಸತಿ ತೋರಿಸಿನಲ್ವ, ಆ ಥರದ್ದು ದೋಸೆ ಅಕ್ಕಿ. ರೇಷನ್ ಅಕ್ಕಿ ಆದರೂ ಹಾಕ್ಕೊಳ್ಳಿ, ಪರವಾಗಿಲ್ಲ. ನಾನು ದೋಸೆ ಅಕ್ಕಿ ಮೂರು ಲೋಟ, ಅವಲಕ್ಕಿ ಒಂದು ಲೋಟ, ಈ Sabbakki ದೊಡ್ಡದು ವೈಟದ್ದು ಬರುತ್ತಲ್ಲ ಅದು. ಈ ನೈಲಾನ್ದು ಬೇಡ ಈ ದೋಸೆಗೆಲ್ಲ, ವೈಟ್ Sabbakki ಹಾಕ್ಕೋಬೇಕು. ಒಂದು ಸ್ಪೂನಷ್ಟು ಮೆಂತ್ಯಕಾಳು. ಇವಿಷ್ಟನ್ನು ಒಂದು ಬಟ್ಲಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ನಾಲ್ಕೈದು ಬಾರಿ ತೊಳ್ಕೊಬೇಕು ನೋಡಿ. ಈ ಯಾವಾಗ ಉದ್ದಿನಬೇಳೆ ಹಾಕೋ ಬದಲು ಈ ಥರ ನಾವು ಮಾಡ್ಕೊತಾ ಇದ್ದರೆ ಚೆನ್ನಾಗಿ ಬರುತ್ತೆ. ಅವರು ಹೋಟ್ಲ್ಗಳಲ್ಲಿ ನೂರೆಂಟು ದೋಸೆ ಅಂತ ತೋರಿಸ್ತಾರಲ್ವ, ಇನ್ನೂರು ದೋಸೆ ಕೂಡ ಮಾಡ್ಕೋಬೋದು, ಅಷ್ಟು ವೆರೈಟಿ ಮಾಡ್ಕೋಬೋದು ದೋಸೆಯಲ್ಲಿ. ನೆಕ್ಸ್ಟ್ ವೀಕಿಂದ ನಾನು ಮಿಲ್ಲೆಟ್ಸ್ ತೋರಿಸ್ತೀನಿ. ಈ ವೀಕಿಗೆ ಈ ಅಕ್ಕಿದು ಸಾಕು ಇಷ್ಟಿಗೆ. ಇಲ್ಲಿ ನೋಡಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ನಾಲ್ಕೈದು ಬಾರಿ ತೊಳೆದ್ಬಿಟ್ಟು ಒಂದು ಹತ್ತು ಗಂಟೆಗೆ ನೆನೆಸ್ಬಿಟ್ಟು ಒಂದು ಐದು ಗಂಟೆಗೆ ರುಬ್ಬಿಟ್ಬಿಡಿ. ಆವಾಗ ಉದ್ದಿನಬೇಳೆ ಇರಲ್ಲ ಅಲ್ವಾ, ಸ್ವಲ್ಪ ಬೇಗನೆ ರುಬ್ಕೊಂಡ್ರೆ ಚೆನ್ನಾಗಾಗುತ್ತೆ. ನಾನು ರುಬ್ಬಿಟ್ಟಿದ್ದೀನಿ, ಉಪ್ಪಾಕಿ ಕಲಸಿಟ್ಟಿದ್ದೆ ರಾತ್ರಿ. ಬೆಳಗ್ಗೆ ನೋಡಿ ಈ ಥರ ಆಗಿರುತ್ತೆ ಹಿಟ್ಟೆಲ್ಲ. ಮೇಲಕ್ಕೆ ಬಂದಿರಲ್ಲ. ಉದ್ದಿನಬೇಳೆ ಹಾಕಿದರೆ ಬಟ್ಲು ತುಂಬ ಬಂದುಬಿಡುತ್ತೆ, ಇದು ಬಂದಿರಲ್ಲ, ಆದರೆ ಚೆನ್ನಾಗಿ ಗೂಡು ಗೂಡು ಥರ ಆಗಿರುತ್ತೆ, ಏರ್ ಬಿಟ್ಕೊಂಡಿರುತ್ತೆ. ಚಟ್ನಿಗೆ ಕಡಲೆ ಬೀಜ ಚಟ್ನಿಗೆ ಕಡಲೆ ಬೀಜ, ಕಡಲೆ ಬೀಜದಲ್ಲಿ ಅರ್ಧ ಕಡಲೆ ಪಪ್ಪು ಹಾಕ್ಕೋಬೇಕು. ಖಾರಕ್ಕೆ ಬೇಕಾದಷ್ಟು ಮೆಣಸಿನ್ಕಾಯಿ ಫ್ರೈ ಮಾಡಿ ಹಾಕ್ಕೋಬೇಕು, ಎಣ್ಣೆ ಸ್ವಲ್ಪ ಹಾಕಿ. ಕಡಲೆ ಬೀಜ ಎಷ್ಟು ಹಾಕ್ತೀವೋ ಅಷ್ಟು ಕಾಯಿ ಹಾಕ್ಕೋಬೇಕು ನೋಡಿ. ಕೊತ್ತಂಬರಿ ಸೊಪ್ಪು, ಉಪ್ಪು, ಬೆಲ್ಲ, ಒಂಚೂರು ಬೆಲ್ಲ, ಆಮೇಲೆ ಹುಣಸೆ ಹುಳಿ ಒಂದು ಸ್ವಲ್ಪ, ಹುಣಸೆ ಹುಳಿ ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಹೊತ್ತು ಸಾಯಂಕಾಲವರೆಗೂ ಇದ್ರೂ ಕೆಟ್ಟೋಗಲ್ಲ. ಇವಾಗ ನಾನು ಕಟ್ ಮಾಡಿ ಹಾಕಿದ್ದೀನಿ ಕಾಯೆಲ್ಲ, ಅದಕ್ಕೆ ಒಂದು ಸರಿ ಫಸ್ಟ್ ಅದನ್ನ ಮಿಕ್ಸಿಗೆ ಹಾಕ್ಕೊಂಡು ಪಲ್ಸ್ಕಡೆ ಮತ್ತು ಇನ್ನೆಲ್ಲ ಐಟಮ್ ಹಾಕ್ಬಿಟ್ಟು ನೀರು ಹಾಕಿ ಚಟ್ನಿ ರುಬ್ಕೊಂಬರ್ತೀನಿ. ಇದು ಕಾಯಿ ತುರಿಯೋದಕ್ಕೆ ಕೆಳಗಡೆ ಮೆತ್ತುತ್ತೀವಲ್ಲ ಏರೋ, ಅದು ಲೂಸಾಗೋಗಿತ್ತು, ಅದಾಗ್ತಿರ್ಲಿಲ್ಲ. ನಾವು ಬಿಸಾಕೋಣ ಅಂದ್ಕೊಂಡೆ, ಅಲ್ಲೇನೋ ತರಲಿಕ್ಕೆ ಸ್ಟೀಲ್ ಅಂಗಡಿಗೆ ಹೋದರೆ ಅವರು ಹಾಕ್ಕೊಡ್ತೀವಿ ಅಂದರು. ಐವತ್ತು ರೂಪಾಯಿ ತಗೊಂಡು ಹಾಕ್ಕೊಟ್ರು ನೋಡಿ. ಅದು ಹೊಸದು ಸ್ಟೀಲ್ದಿತ್ತು, ಅಂಜಲಿ ಇದು ನಮ್ಮದು ಅಂಜಲಿ ಇದು ತುಂಬ ವರ್ಷ ಆಯಿತು ತಗೊಂಡು, ಎಷ್ಟು ಬಾಳಿಕೆ ಬಂದಿದೆಯೋ. ಅದಿರಲಿಲ್ಲ, ಇಲ್ಲಾಂದರೆ ಇದು ಬಿಸಾಕಿ ತಗೊಂಡ್ಬಿಡ್ತಾಯಿದ್ದೆ. ಮತ್ತು ಕೇಳಿದರೆ ಹಾಕ್ಕೊಡ್ತೀವಿ ಅಂದರು. ಬಂದಷ್ಟು ದಿನ ಬರಲಿ ಬಿಡು ಅಂತ ಹಾಕ್ಸ್ಕೊಂಡು ಬಂದ್ವಿ ನೋಡಿ. ತೋರಿಸ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಚಟ್ನಿ ಮಾಡ್ಕೊಂಬಿಟ್ಟು ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ಕೋಬೇಕು. ಉದ್ದಿನಬೇಳೆ ಕಡಲೆಬೇಳೆ ಕೂಡ ಹಾಕ್ಕೊಳ್ಳಿ ಬೇಕಾದ್ರೆ ಒಗ್ಗರಣೆಗೆ. ನಾನು ಉದ್ದಿ ಕಡಲೆಬೇಳೆ ಮಾತ್ರ ಹಾಕಿ ಚಟ್ನಿಗೆ ಒಗ್ಗರಣೆ ಮಾಡಿದ್ದೀನಿ. ಇದು ಪಲ್ಯಕ್ಕೆ ನೋಡಿ, ಸಾಸಿವೆ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಈರುಳ್ಳಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳೋದಷ್ಟೇ. ಸೇಮ್ ಪಲ್ಯ ಹೆಂಗೆ ಮಾಡ್ತೀವೋ ಹಾಗೇನೆ, ಆಲೂಗಡ್ಡೆ ಒಂದಿರಲ್ಲ ಅಷ್ಟೇ. ಚೆನ್ನಾಗಿರುತ್ತೆ. ನಾವು ಆಲೂಗಡ್ಡೆ ತಿನ್ನೋದು ಸ್ವಲ್ಪ ಕಮ್ಮಿನೇ, ಅದಕ್ಕೋಸ್ಕರ ನಾನು ಯಾವಾಗೂ ಈ ಥರನೇ ಪಲ್ಯದ ರೊಟ್ಟಿ ಮಾಡಬೇಕಾದ್ರೆ ಇಲ್ಲ ಏನಾದ್ರು ರೆಸಿಪಿ ಮಾಡಬೇಕಾದ್ರೆ ಆವಾಗ ತರ್ಸ್ಕೋತೀವಷ್ಟೇ. ಮನೆಗೆ ಆಲೂಗಡ್ಡೆ ನಾವು ತರೋದೇ ಇಲ್ಲ, ಕಮ್ಮಿನೇ ತರೋದು.
ಇಲ್ಲಿ ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಿಯನ್ ಎಲ್ಲ ಸಾಫ್ಟ್ ಆಗಬೇಕು. ಉಪ್ಪು ಸ್ವಲ್ಪ ಹಾಕಿದರೆ ಬೇಗ ಆಗುತ್ತೆ. ಫ್ರೈ ಆದಮೇಲೆ ಹಾಕಿ ಅರಿಶಿನ. ಫಸ್ಟೇ ಹಾಕಿದರೆ ಬಾಣಲಿಗೆಲ್ಲ ಅಂಟ್ಕೊಂಡು ಸೀದೋದಂಗೆ ಆಗುತ್ತೆ, ಅದಕ್ಕೋಸ್ಕರ. ನೋಡಿ, ಇವಾಗ ಆಲ್ಮೋಸ್ಟ್ ಆಗ್ತಾಯಿದೆ. ಅರಿಶಿನ ಹಾಕಿದ ಮೇಲೆ ಒಂದು ನಿಮಿಷ ಎರಡು ನಿಮಿಷ ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡು ಕಲಿಸ್ಬಿಡಿ. ಇವಾಗ ತೆಗೆದಿಟ್ಕೊಳ್ಳೋದು. ಇದೊಂದು ಬೌಲಿಗೆ ತೆಗೆದು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಬಿಟ್ಟು ಒಂದು ಬೌಲಿಗೆ ತೆಗೆದಿಟ್ಕೊಂಡ್ರೆ ಪಲ್ಯ ರೆಡಿ ನೋಡಿ. ನಾವು ಆಲೂಗಡ್ಡೆ ಹಾಕಿಲ್ಲ ಅಂತ ಅನಿಸೋದೇ ಇಲ್ಲ. ಈ ಡಯಾಬಿಟೀಸ್ ಇರೋರಿಗೆ, ವೆಯ್ಟ್ ಲಾಸ್ ಮಾಡೋರಿಗೆಲ್ಲ, ಮತ್ತು ಕೈ ಕಾಲು ನೋವು ಎಲ್ಲ ಇದ್ದರೆ ಆಲೂಗಡ್ಡೆ ತಿನ್ನೋದು ಅವಾಯ್ಡ್ ಮಾಡ್ತೀವಲ್ಲ, ಅವ್ರಿಗೆ ಪಲ್ಯ ತಿನ್ನಬೇಕು ಅನಿಸುತ್ತೆ. ಏನು ಮಾಡೋದು, ಏನು ಡಿಫ್ರೆನ್ಸ್ ಕಾಣಲ್ಲ, ಈ ಥರ ಮಾಡ್ಕೊಳ್ಳಿ. ಇವಾಗ ಈರುಳ್ಳಿ ಚಟ್ನಿ ಮಾಡೋಣ. ಈರುಳ್ಳಿ ಚಟ್ನಿಗಷ್ಟೇ ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕಲ್ಲುಪ್ಪು, ಹುಣಸೆ ಹಣ್ಣು, ಈರುಳ್ಳಿ ಇವಿಷ್ಟೂ ಹಾಕ್ಬಿಟ್ಟು ಪಲ್ಸ್ ಕಡೆ ಒಂದೆರಡು ಸಾರಿ ಅಂದ್ಕೊಂಡು ಬಂದರೆ ಚಟ್ನಿ ರೆಡಿ ಆಗೋಗುತ್ತೆ. ತುಂಬ ಈಸಿ, ಹಬ್ಬ ಅದ್ಭುತ ರುಚಿ ಈರು ಈರುಳ್ಳಿ ಚಟ್ನಿ ಅಂತೂ. ಇದು ಮಾಡಿಬಿಟ್ರೆ ನಾನು ಎರಡು ಮೂರು ದಿವಸ ತಿನ್ಕೋತೀನಿ. ಮುದ್ದೆಗಂತೂ ಇನ್ನೂ ಇಷ್ಟ ನನಗೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ ಹಾಕ್ಬಿಟ್ಟು ನಾನು ಮೆಂತ್ಯ ಕಾಳು ಜಾಸ್ತಿ ಹಾಕ್ತೀನಿ ನೋಡಿ. ಕರಿಬೇವು ಹಾಕಿದ್ದೀನಿ. ಮೆಂತ್ಯ ಹಾಕೋದ್ರಿಂದ ಕಹಿ ಏನು ಬರಲ್ಲ. ಈರುಳ್ಳಿ ಜೊತೆ ಒಂದೊಂದು ಕಟುಮ್ ಕುಟುಂಬ ಅಂತ ಸಿಕ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಇವಾಗ ನಾವು ರುಬ್ಬಿಟ್ಕೊಂಡಿದ್ದೀವಲ್ವ, ಆ ಆ ಚಟ್ನಿ ಎಲ್ಲ ಹಾಕ್ಬಿಟ್ಟು ಇದು ಈರುಳ್ಳಿ ಫ್ರೈ ಮಾಡುವಾಗ ಖಾರ ಬರುತ್ತಲ್ವ, ಹೊಗೆ ಥರ ಖಾರ ಖಾರವಾಗಿ ಬರುತ್ತೆ. ಅದು ಹೋಗೋವರೆಗೂ ಒಂದು ಮೂರು ನಿಮಿಷ ಅಷ್ಟೇ ಫ್ರೈ ಮಾಡಿಕೊಂಡು ಅಷ್ಟೇ ಬಾರಿಸ್ಬಿಟ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ದೋಸೆಗೆ ನಾವು ಕಡಲೆ ಪಪ್ಪು, ಕಡಲೆ ಬೀಜದ್ದು ಯಾವ ಚಟ್ನಿ ಮಾಡಿದ್ರೂ ಪಲ್ಯ ಮಾಡದಿದ್ರೂ ಪರವಾಗಿಲ್ಲ, ಈ ಚಟ್ನಿನೂ ಕಾಂಬಿನೇಷನ್ಗೆ ಇಟ್ಕೊಳ್ಳಿ. ಅದು ಇದು ಕೂಡ ಇದೂ ಚೆನ್ನಾಗಿ ಎಲ್ಲದಕ್ಕೂ ಸೆಟ್ ಆಗುತ್ತೆ, ತುಂಬಾ ರುಚಿ ಬರುತ್ತೆ. ಇಲ್ಲಿ ನೋಡಿ, ಒಂದೊಂದು ಮಧ್ಯೆ ಮಧ್ಯೆ ಹಂಗೆ ಈರುಳ್ಳಿ ಸಿಕ್ಕಿದ್ರೂ ಅದನ್ನು ಹಂಗೆ ಹಂಚ್ಕೊಂಡು ತಿನ್ಬೇಕು ನೋಡಿ, ಅದು ಚೆನ್ನಾಗಿರುತ್ತೆ. ಇವಾಗ ಹೆಂಚಿಡ್ತಾ ಇದ್ದೀನಿ. ಫಸ್ಟು ಸರಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಚ್ಕೋಬೇಕು ಬಿಡಿ, ಯಾಕೆಂದರೆ ನಾನು ತೊಳೆದು ಬೇರೆ ಇದ್ದೀನಿ ಹೆಂಚನ್ನ, ಅದಕ್ಕೋಸ್ಕರ ಸೆಟ್ ಮಾಡ್ಕೋಬೇಕು. ಇವಾಗ ನೋಡಿ, ಹಿಂಗೆ ಒಂದು ಸೋಟ್ ಹಾಕ್ಬಿಟ್ಟು ಸೆಂಟ್ರಲ್ಲಿ ಜಾಸ್ತಿ ಗುಡ್ಡೆ ಥರ ಬಿದ್ದಿದ್ರೆ ಸುಮ್ಮನೆ ಹಂಗನ್ನಿ, ಅದ್ರ ಮೇಲೆ ಒಂದು ಅರ್ಧ ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚಿಬಿಟ್ಬಿಡಿ. ಎಷ್ಟು ಚೆನ್ನಾಗಿ ಬರುತ್ತೆ ನೀವೇ ನೋಡ್ತೀರಂತೇಳಿ. ಅಬ್ಬ ನೋಡಿದ್ರಾ, ಎಲ್ಲ ಹೋಲ್ಸೆ ದೋಸೆ ತುಂಬ ತುಂಬ ಚೆನ್ನಾಗಿರುತ್ತೆ, ಶೈನಿಂಗ್ ಶೈನಿಂಗ್ ಇರುತ್ತೆ. Sabbakki ಹಾಕಿದ್ದೀವಲ್ವ, ಅದು ನೋಡ್ತಿದ್ರೇ ಖುಷಿ ಆಗುತ್ತೆ. ಅಲ್ಲಿ ನೋಡಿ ಕಲರು ಕ್ರಿಸ್ಪಿ, ಹಿಂದ್ಗಡೆ ಫುಲ್ ಕ್ರಿಸ್ಪಿ ಇರುತ್ತೆ. ಹೇಗಿದೆ ನೋಡಿ. ಇದು ಉಲ್ಟಾ ಮಾಡೋಷ್ಟಿಲ್ಲ, ಒಂದೇ ಕಡೆ ಫ್ರೈ ಆದರೆ ಸಾಕು. ಈ ಥರ ಮಾಡ್ಕೊಳ್ಳಿ, ಒಬ್ಬೊಬ್ಬರು ಮೂರು ಮೂರು ದೋಸೆ ತಿಂದುಬಿಟ್ರೆ ಸಾಕು ನೋಡಿ, ಹೊಟ್ಟೆ ತುಂಬೋಗುತ್ತೆ. ಇವಾಗ ಇದಕ್ಕೆ ಅಲ್ಲಿ ನೋಡಿ ಮೂರೂ ಚಟ್ನಿ ಪಲ್ಯ, ಚಟ್ನಿ ಎರಡು ಚಟ್ನಿ ಪಲ್ಯ ಮೂರನ್ನು ಬಡಿಸ್ಕೊಂಡು ಒಂದು ಸರಿ ಈ ಚಟ್ನಿ, ಒಂದು ಸರಿ ಆ ಚಟ್ನಿ ಜೊತೆ ತಿನ್ನಿ, ಏನು ಚೆನ್ನಾಗಿರುತ್ತೆ ಅಂತೀರ. ಇಲ್ಲಿ ನೋಡಿ, ಜಾಸ್ತಿನೇ ಚಟ್ನಿ ಖರ್ಚಾಗುತ್ತೆ ಇವೆಲ್ಲ. ಈ ದೋಸೆಗಳಿಗೆಲ್ಲ ಜಾಸ್ತಿನೇ ಬೇಕು ಚಟ್ನಿ, ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೇಕು. ಚಟ್ನಿ ಸ್ವಲ್ಪ ಚಟ್ನಿ ಜಾಸ್ತಿನೇ ತಗೊಂಡು ತಿಂದರೆ ಚೆನ್ನಾಗಿರುತ್ತೆ. ಪಲ್ಯ ಚಟ್ನಿ ಒಂದು ಸರ್ತಿ ತಗೊಳ್ಳಿ, ಮತ್ತು ಈರುಳ್ಳಿ ಚಟ್ನಿನೇ ಸಪ್ರೇಟ್ ತಗೊಳ್ಳಿ, ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ಇಷ್ಟ ಆಗೋರು ಫಸ್ಟೇ ಶೇರ್ ಮಾಡಿಬಿಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೇಗೆ ಬಂತು ಅಂತ ತಿಳಿಸಿ, ಹಾಗೇನೆ ಫಾಲೋ ಮಾಡಿ.